IPL match ಎಲ್ಲರಿಗೂ ಗೊತ್ತೇ ಇರುತ್ತೆ. IPL ಅಂದರೆ ಎಲ್ಲರೂ ಅಭಿಮಾನಿಗಳು RCB RCB ಅಂತ ನಮ್ಮ ಕರ್ನಾಟಕದಾದ್ಯಂತ ಜೈಕಾರ ಆಗ್ತಾರೆ ಅಂತಲೂ ಹೇಳ್ಬೋದು. ಈಗಾಗಲೇ IPL ಆರಂಭ ಆಗಿದೆ. ದೇಶದ 10 ತಂಡಗಳಿಂದ ಈಗಾಗಲೇ IPL ಮ್ಯಾಚ್ಗಳು ನಡೀತಾ ಇದೆ ಅಂತಲೂ ಹೇಳ್ಬೋದು. ನಾಳೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂಜಾಬ್ ಮತ್ತು RCB ಮಧ್ಯೆ ಮ್ಯಾಚ್ ಇದೆ. ನಾನೀಗ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ಇರುವೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಈಗಾಗಲೇ ನಾಳೆ ಇರುವ ಮ್ಯಾಚಿಗೆ ಈಗಾಗಲೇ ಎಲ್ಲರೂ ಸಹ ಬರ್ತಾ ಇದ್ದಾರೆ ಅಭಿಮಾನಿಗಳು ಅಂತಲೂ ಹೇಳ್ತಾ ಇದ್ದಾರೆ. 16 ಸಲ ಸೋತರು ಸಹ ಈ ಸಲ ಗೆದ್ದೇ ಗೆಲ್ತಾರೆ, 17ನೇ ಆವೃತ್ತಿಯಲ್ಲಿ RCB win ಆಗೇ ಆಗುತ್ತೆ ಅಂತ ತುಂಬ ಜೋಶಿಂದ ಬರ್ತಾ ಇದ್ದಾರೆ. ನಾಳೆ ಸಂಜೆ 7:30ಕ್ಕೆ ಇರುವ ಮ್ಯಾಚಿಗೆ ಈಗಾಗಲೇ ಎಲ್ಲ ಅಭಿಮಾನಿಗಳು ಸ್ಟೇಡಿಯಂ ಮುಂದೆ ಬರ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಸ್ಟೇಡಿಯಮಲ್ಲಿ ನಾಳೆ ನಡೆಯುವ ಮ್ಯಾಚಿಗೆ ಎಲ್ಲ ಸಿದ್ಧತೆ ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ನಾನು ಚಿನ್ನಸ್ವಾಮಿ ಕ್ರೀಡಾಂಗಣ ಮುಂಭಾಗದಲ್ಲೇ ಇರುವೆ. ಈಗಾಗಲೇ ನಾಳೆ ಇರುವ ಮ್ಯಾಚಿಗೆ ಈಗ ಜನರು ಬರ್ತಾ ಇದ್ದಾರೆ. ಮ್ಯಾಚಿಗಾಗಿ ಏನೆಲ್ಲ ಸಿದ್ಧತೆ ಬೇಕು ಸಕಲ ಸಿದ್ಧತೆಯನ್ನು ಸಹ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ ಅಂತಲೂ ಸಹ ಹೇಳ್ಬೋದು ಕ್ರೀಡಾಂಗಣದ ಒಳಗೆ. ಇನ್ನು ಮುಖ್ಯವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಗಡೆ ಒಂದು ಅಭಿಮಾನಿಗಳು ಬರ್ತಾ ಇದ್ದಾರೆ, ನಾಳೆ ಮ್ಯಾಚ್ ನೋಡೋದಕ್ಕೆ ನಾನು ಬರಬೇಕು ಅಂತ. ಹಾಗೆ ಒಂದು RCB ಶರ್ಟ್ಗಳನ್ನು ಸಹ ಅತಿ ಹೆಚ್ಚಾಗಿ ಈ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮಾರಾಟ ಆಗುತ್ತೆ ಅಂತಲೂ ಸಹ ಹೇಳ್ಬೋದು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಒಟ್ಟಿನಲ್ಲಿ ನಾಳೆ ನಡೆಯುವ ಮ್ಯಾಚಿಗೆ ಕಾತುರದಿಂದ ಕಾಯ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಇನ್ನು ಮುಖ್ಯವಾಗಿ ಅಭಿಮಾನಿಗಳನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನು ಹೇಳ್ತಾರೆ ಕೇಳೋಣ ಅಂತ ಕೇಳೋಣ. ಹಾಯ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ಆರಾಮಿದ್ದೀರಾ ಸರ್?
ಹಾಂ, ಚೆನ್ನಾಗಿದ್ದೀನಿ ಮೇಡಮ್.
ನಾಳೆ ಇರೋದು ಮ್ಯಾಚು, ಇವಾಗಲೇ ಬಂದಿದ್ದೀರಾ, ಏನು ಅನಿಸ್ತಾ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
RCB match RCB match ಬಗ್ಗೆ ಮಾತಾಡ್ಬೇಕಂತಂತಂದರೆ ಫುಲ್ ಖುಷಿ ಆಗುತ್ತೆ. ಟಿಕೆಟ್ಗೋಸ್ಕರ ಬಂದಿದ್ವಿ. So ticket already sold out only, sorry, ಕೌಂಟ್ರಲ್ಲಿ ಕೊಡ್ತಾ ಇಲ್ಲ, ಆನ್ಲೈನಲ್ಲಿ ಅಷ್ಟೇ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಟಿಕೆಟ್ ಸಿಗ್ತಾ ಇಲ್ಲ. ಟಿಕೆಟ್ ಸಿಕ್ಕರೆ ಮ್ಯಾಚ್ ನೋಡ್ಕೊಂಡು ಹೋಗ್ಬೇಕಂತ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀವಿ.
ಯಾವ ಊರು ಸರ್ ನಿಮ್ಮದು?
ನಮ್ಮದು proper Raichur district Sindhanur madam, but ನಾವಿರೋದಿಲ್ಲ ಬ್ಯಾಂಗ್ಳೂರಲ್ಲಿ. So
okay sir, ಈಗ 16 ಸಲ ಆಲ್ರೆಡಿ ಸೋತಿದ್ದಾರೆ, ಇದು 17ನೇ ಆವೃತ್ತಿ ಈಗ ಆಡ್ತಾ ಇದ್ದಾರೆ. ಈಗ ಆಲ್ರೆಡಿ ಹೆಣ್ಮಕ್ಳು ವಿನ್ ಆಗಿದ್ದಾರೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
Very good madam. First of all ನಾನು ವುಮೆನ್ಸ್ ಟೀಮ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸೆಕೆಂಡ್ ಇಯರಲ್ಲೇ ನಾವು ಚಾಂಪಿಯನ್ಸ್ ಆಗಿದ್ದೀವಿ. ಸೊ ನಾವು ಹಂಗೆ ನೋಡಿಕೊಂಡ್ರೆ RCBನೂ ಸೆಕೆಂಡ್ ಇಯರಲ್ಲೇ ಚಾಂಪಿಯನ್ ಆಗಬೇಕಾಗಿತ್ತು. ಸೊ ಸೆಕೆಂಡ್ ಇಯರ್ RCB ನೋಡಿ, ಕಂಪ್ಯಾರಿಸನ್ ಹೇಳ್ತೀನಿ ನಿಮಗೆ RCB ವುಮೆನ್ಸಿಗೂ ಮತ್ತು ಮೆನ್ಸಿಗೆ ಏನಿದೆ ಅಂತ. IPL start ಆದಾಗ ಫಸ್ಟು ಸೀಸನಲ್ಲಿ RCB ಅವರು ತುಂಬ ಟೇಬಲ್ ಲೋ ಅಲ್ಲಿದ್ದರು. ಸೊ ಅದೇ ಥರ ವುಮೆನ್ಸ್ ಅವರು ಕೂಡ ಲೋ ಅಲ್ಲಾದರು. ಸೊ ಸೆಕೆಂಡ್ ಆವೃತ್ತಿ ಬಂದಾಗ RCB ಅವರು ಫೈನಲ್ಗೆ ಹೋದರು, ನಮ್ಮ ವುಮೆನ್ಸ್ ಅವರು ಫೈನಲ್ಗೆ ಹೋದರು. ಇನ್ನೊಂದು ಲಾಜಿಕ್ ಏನಂತಂತಂದರೆ, ನಾವು ಸೆಕೆಂಡ್ ಟೈಮಲ್ಲಿ RCB final ಹೋದಾಗ DC ಜೊತೆನೇ ಆಡಬೇಕಾಗಿತ್ತು. ಈ ಸತಿನೂ DC ಆಡ್ತಾ ಇದ್ದೀವಿ. ಸೊ ಫಾರ್ ಚೇಂಜ್ ಏನಂದರೆ, ಹೈದ್ರಾಬಾದ್ ಟೀಮ್ದವ್ರದ್ದು ಡೆಕ್ಕನ್ ಚಾರ್ಜರ್ಸ್ ಅಂತ ಇತ್ತು. ಸೊ ನಮ್ದು ಈ ಸತಿ ಡೆಲ್ಲಿ ಕ್ಯಾಪಿಟಲ್ ಜೊತೆ ಆಡ್ಕೊಂಡಿದ್ದೀವಿ. ಅದೇ ರೀತಿ ವುಮೆನ್ಸ್ ಟೀಮ್ ಅವ್ರಿಗಂತೂ ಕಂಗ್ರ್ಯಾಚುಲೇಷನ್. ಅದೇ ಟೈಮಲ್ಲಿ ನಾವು ಚಾಂಪಿಯನ್ಸ್ ಆಗಬೇಕಾಗಿತ್ತು. So by bad luck, but 16 years ಆದರೂ ನಾವು ಗೆದ್ದಿಲ್ಲ. ಈ ಸತಿ ಅಂತ ಖಂಡಿತ ನಾವು ಗೆದ್ದೇ ಗೆಲ್ತೀವಿ. ಸೊ ಏನೋ ಒಂದು ಮ್ಯಾಚ್ ಸೋತಿರ್ಬೋದು ಚೆನ್ನೈಯಲ್ಲಿ. ಸೊ ಹೋಪ್ಸ್ ಅಂತೂ ಕಳ್ಕೊಳ್ಳೋಂಗಿಲ್ಲ. ಸೊ ಅದಕ್ಕಿಂತ ಎಕ್ಸ್ಟ್ರಾ ಜೋಶ್ ನಮ್ಮ ಹತ್ರ ಬಂದಿದೆ. ಸೊ ಹೋಮ್ ಗ್ರೌಂಡಲ್ಲಿ ಆಡ್ತಾ ಇದ್ದಾರೆ RCB ಅವರು.
ಓಕೆ, ನಾಳೆ ನಿರೀಕ್ಷೆ ಇದೆಯಾ ಸರ್, ವಿನ್ ಆಗುತ್ತೆ ಬೆಂಗಳೂರಲ್ಲಿ RCB ಅಂತ?
ಡೌಟೇ ಇಲ್ಲ ಮೇಡಮ್, ಪಕ್ಕ ಗೆದ್ದೇ ಗೆಲ್ತಾರೆ. ಹೋಮ್ ಗ್ರೌಂಡಲ್ಲಿದೆ, batting lineup up to 7 batsman ಬಂದು ಬ್ಯಾಟಿಂಗ್ ಮಾಡ್ತಾರೆ. ಸೊ ಬೌಲಿಂಗ್ ಲೈನಪ್ ಇದೆ. ಸೊ ಡೆಫಿನೆಟ್ಲಿ ಫಸ್ಟ್ ಬ್ಯಾಟಿಂಗ್ ಬಂತಂತಂದರೆ 200+ ಸ್ಕೋರ್ ಮಾಡೇ ಮಾಡ್ತಾರೆ. ನಾವು ವಿನ್ ಆಗೇ ಆಗ್ತೀವಿ.
ಓಕೆ ಸರ್, ನಾಳೆ ಟಿಕೆಟ್ ಸಿಕ್ಕರೆ ಒಳಗಡೆ ಹೋಗ್ತೀರಾ, ಸಿಗ್ಲಿಲ್ಲ ಅಂದರೆ ನೀವು ಹೊರಗಡೆನೆ ನೋಡಬೇಕಾಗುತ್ತೆ ಅಲ್ಲ? ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಮ್ಯಾಚ್ ನೋಡೋದಕ್ಕೆ? ಮನೇಲಿ ನೋಡೋದಾ ಅಥವಾ ಇಲ್ಲೇ ಬಂದು ನೋಡೋದಾ ಅಥವಾ ಯಾವ ರೀತಿ ಅಂತ?
ಸಿ ಮೇಡಮ್, ನನಗೆ ಫಸ್ಟ್ ಆಫ್ ಆಲ್ ಟಿಕೆಟ್ ಸಿಕ್ಕರೆ ಒಳಗಡೆ ಹೋಗಿ ನೋಡ್ಲಿಕ್ಕೆ ಇಷ್ಟಪಡ್ತೀನಿ. ಅಕಸ್ಮಾತ್ ಸಿಗಲಿಲ್ಲ ಅಂತಂದರೆ ನಮ್ಮದು ಫ್ರೆಂಡ್ಸ್ ಇದ್ದಾರೆ, ಸರ್ಕಲ್ ಇದ್ದೀವಿ. ಸೊ ಮನೇಲಂತೂ ನೋಡೇ ನೋಡ್ತೀವಿ. ಸೊ RCB ಪ್ರತಿಯೊಂದು ಮ್ಯಾಚ್ನು ನಾವು ಸೆಲೆಬ್ರೇಟ್ ಮಾಡೇ ಮಾಡ್ತೀವಿ. ಗೆಲ್ಲಲಿ ಸೋಲಿ, ಸೊ RCB fans ಅಂದರೆ ನಿಮ್ಗೆ ಗೊತ್ತಿದೆ, ನಾವೇನು ಹೇಳೋದು ಬೇಕಾಗಿಲ್ಲ RCB fans ಬಗ್ಗೆ. ಗೆದ್ರೂ ನಾವೇ, ಸೋತ್ರೂ ನಾವೇ, ಎಂಡ್ ಆಫ್ the day ಹಬ್ಬ ಮಾಡೋರು ನಾವೇ. ಸೊ ಅದ್ರ ಬಗ್ಗೆ ಡೌಟೇ ಇಲ್ಲ. ಈ ಸತಿ ಕಪ್ ಮಾತ್ರ ನಮಗೆ ಇದೆ. ಸೊ ನಾವು ಅದೇ ಥರ ಸಪೋರ್ಟ್ ಮಾಡ್ತೀವಿ. ವಿರಾಟ್ ಕೊಹ್ಲಿ ನಮ್ಮ ಟೀಮಲ್ಲಿದ್ದಾರೆ, ಅದೇ ನಮಗೆ ಸ್ಟ್ರೆಂತು. ಸೊ ಏನೇ ಆಗಲಿ RCBಗೆ ಕಪ್ ನಮ್ಮದೇ ಇದೆ ಈ ಸದ್ಯ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಚೈತನ್ಯ ಅಂತ ಮೇಡಮ್.
ಕೇಳಿದಿರಲ್ಲ, ಹೋಪ್ ಮಾತ್ರ ಕಳ್ಕೊಂಡಿಲ್ಲ, ಈ ಗೆದ್ದೇ ಗೆಲ್ತಾರೆ, ಈ ಸಲ ನಮ್ದು ಕಪ್ಪು ಅಂತ ಹೇಳ್ತಾ ಇದ್ದಾರೆ. ಇನ್ನು ಸಾಕಷ್ಟು ಅಭಿಮಾನಿಗಳು ಈಗಾಗಲೇ ಬರ್ತಾ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರೇನು ಕೇಳ್ತಾರೆ. ಓಕೆ, ಬನ್ನಿ, ಅಭಿಮಾನಿಗಳನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನು ಹೇಳ್ತಾರೆ. ನಾಳೆ IPL match ಇದೆ, ನಾಳೆ 7:30ಕ್ಕೆ IPL match ಇರೋದು, RCB versus Punjab. ಆದರೆ ಈಗಿಂದನೇ ಅಭಿಮಾನಿಗಳು ಸ್ಟೇಡಿಯಂ ಹತ್ರ ಬರ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನು ಹೇಳ್ತಾರೆ ಕೇಳೋಣ. ಹಾಯ್ ಸರ್, ನಮಸ್ತೆ.
ಆಯ್ತು ಸರ್, ನಾವು ಬೆಂಗಳೂರೇ
ಎಲ್ಲಿಂದ ಬಂದಿದ್ದೀರಾ? ಬೆಂಗಳೂರೇನಾ? ಓಕೆ ಸರ್, ನಾಳೆ ಈ ಒಂದು ಸ್ಟೇಡಿಯಮಲ್ಲಿ RCB Punjab match ಇದೆ, ಏನು ಹೇಳ್ತೀರಾ ಅಂತ?
ಮ್ಯಾಮ್. ಖಂಡಿತ RCBನೇ ಗೆಲ್ಲುತ್ತೆ.
ಅದು ಹೆಂಗೆ ಹೇಳ್ತೀರಾ? 16 ಬಾರಿ ಈಗ ಆಲ್ರೆಡಿ ಆಟ ಆಡಿದ್ದಾರೆ, ಮತ್ತೆ ಸೋತಿದ್ದಾರೆ, ಈ ಸಲ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಾ ಇದ್ದಾರೆ, ಅದು ಹೇಗೆ ಹೇಳ್ತೀರಾ?
ಗೆದ್ದೇ ಗೆಲ್ಲುತ್ತಂತಲ್ಲ, ಎಷ್ಟು ಬಾರಿ ಆಡಲಿ ಅದ್ರ ಟೀಮ್ ಬ್ಯಾಲೆನ್ಸಿಂಗ್ ಇದೆ. ಫಸ್ಟ್ ಮ್ಯಾಚ್ ನೋಡಿ ನಾವು ಡಿಪೆಂಡ್ ಮಾಡೋಕ್ಕಾಗಲ್ಲ ಸೋಲುತ್ತಾ ಗೆಲ್ಲುತ್ತೆ. ನಮ್ಮ ಟೀಮ್ RCB full pack ಇದೆ. ಓಕೆ, ರಿಸಲ್ಟ್ ಅಂತೂ RCB ಕಡೆನೇ 100%. ನಾನು ಒಬ್ಬ RCB fan ಅಂತಂತ ಇಲ್ಲ, ಇರೋದು ರಿಸಲ್ಟ್. ನಾನೊಬ್ಬ ಕ್ರಿಕೆಟ್ ಪ್ಲೇಯರ್ ಥರನೇ ಆಲೋಚನೆ ಮಾಡಬೇಕು. 100% RCBನೇ
ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಾ ಇರ್ತಾರೆ. ಸರ್, ಈಗ ಆಲ್ರೆಡಿ ಒಂದು ಮ್ಯಾಚು ಸೋತಿದೆ, ಈಗ ಮತ್ತೆ ಈಗ ಎರಡನೇ ಮ್ಯಾಚು, ಮತ್ತೆ ಇನ್ನೊಂದು ಲಾಸ್ಟ್ ಮ್ಯಾಚ್ಗಳೆಲ್ಲ ನೋಡ್ತಾ ಹೋದ್ರೆ ಫೈನಲ್ ಅಂತವರೆಗೂ ಬಂದು ಲಾಸ್ಟ್ ಮೂಮೆಂಟಲ್ಲಿ ಮಿಸ್ ಆಗಿದೆ. ಇದ್ರ ಟೋಟಲ್ ಆಗಿ ಏನು ಹೇಳ್ತೀರಾ?
ಅದು ಈ ಥರ ಈ ಸಲ ಅದೆಲ್ಲ ಮಿಸ್ ಆಗಲ್ಲ, ಡೈರೆಕ್ಟ್ ಶೂಟೌಟೆ.
ನಮ್ಮದು ಏನಿದ್ರು ಈಗ ಪ್ರೀವಿಯಸ್ ಇಯರ್ಸ್ ಎಲ್ಲ ನಾವು ಏನಿದ್ರು ಕ್ವಾಲಿಫಿಕೇಷನ್ಗೆ ಹೋಗ್ತಾ ಇದ್ರಿ, ಮತ್ತು ಅಲ್ಲಿಂದ ಲಾಸ್ ಆಗ್ತಾಯಿತ್ತು ಮ್ಯಾಚಸ್. ಇವಾಗ ಆ ಥರ ಏನಿಲ್ಲ, ಡೈರೆಕ್ಟ್ ಹೋಗ್ತಾ ಇರ್ತೀರಿ. ಇವಾಗ ಏನೋ ಫಸ್ಟ್ ಮ್ಯಾಚು ಎಲ್ಲರೂ ಅಭಿಮಾನಿಗಳು ಅಂತಾರೆ, ದೇವ್ರಿಗೆ ಬಿಡೋದು ಫಸ್ಟ್ ಮ್ಯಾಚು, ಅದೆಲ್ಲ ಅದು ಖಂಡಿತ ಅದೆಲ್ಲ ಅದು ಇವಾಗ ಏನಿದ್ರು ನಮ್ಮವ್ರು ಹೋಗ್ತಾ ಇರ್ತಾರೆ. ವುಮೆನ್ಸ್ ಕಪ್ ಗೆದ್ಕೊಟ್ಟಿದ್ದಾರೆ, ನಮ್ಮವ್ರು ಗೆದ್ದೇ ಗೆಲ್ತಾರೆ.
ಅಲ್ಲ, ಎರಡನೇ ಬಾರಿಗೆ ಆಟ ಆಡಿ ಒಂದು ವುಮೆನ್ಸ್ ಗೆದ್ದಿದ್ದಾರೆ. ಈಗ ತುಂಬಾ ಟ್ರೋಲ್ ಆಗ್ತಿರುತ್ತೆ, ಅದು ಇದೆಲ್ಲ ಆಗ್ತಾ ಇದೆ, ವುಮೆನ್ಸ್ ಗೆದ್ದುಬಿಟ್ರು, ಬಾಯ್ಸ್ ಇಷ್ಟ 16 ವರ್ಷದಿಂದ ಆಡ್ತಿದ್ದಾರೆ ಗೆಲ್ಲಿಲ್ಲ ಅಂತಿದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
2024 ಪ್ರೆಡಿಕ್ಷನ್ ಪ್ರಕಾರ RCB red blue ಅಷ್ಟು.
ಗೆದ್ದೇ ಗೆಲ್ಲುತ್ತೆ, ಜೋಶ್ ಮಾತ್ರ ಕಡಿಮೆ.
ಇಲ್ಲ, ಜೋಶ್ ಅಂತೂ ಕಮ್ಮಿ ಇಲ್ಲ.
ಅಲ್ಲ, ನಾಳೆ ಇರೋದು ಆ ಮ್ಯಾಚ್, ಇವತ್ತೇ ಬಂದಿದ್ದೀರಾ?
ನಾವು ನೆಟ್ ಬೌಲರ್ಸು ನಾವು.
ಹೌದೌದು. ನಿಮ್ಮ ಹೆಸರು?
ನಾಗರಾಜ್ ಗೋವಿಂದಪ್ಪ ಅಂತ.
ಓಕೆ, ಹೇಳಿದ್ರಲ್ಲ ನಾಗರಾಜ್ ಅವರ ಮಾತುಗಳಾಗಿದೆ, ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಾರೆ. ಮತ್ತೊಬ್ಬರನ್ನ ಮಾತಾಡಿಸ್ತಾ ಹೋಗ್ತೀನಿ, ಯಾರು ಮಾತಾಡ್ತಾರೆ ಅಂತ. ಬನ್ನಿ, ಮತ್ತೊಬ್ಬರನ್ನ ಮಾತಾಡಿಸ್ತೀನಿ, ಅವ್ರೇನೇ ಕೇಳ್ತಾರೆ ಕೇಳೋಣ. ಸಾಯಿ ಸರ್ ನಮಸ್ತೆ, ಏನ್ ಹೇಳ್ತೀರಾ RCB ಬಗ್ಗೆ?
ಮ್ಯಾಮ್, RCB ಬಗ್ಗೆ ಏನು ಹೇಳಂಗಿಲ್ಲ. 16 ವರ್ಷ ಆಗಿದ್ದೇ ಬೇರೆ, ಈ ವರ್ಷ ನಡೆಯೋದೇ ಬೇರೆ. ಫಸ್ಟ್ ಮ್ಯಾಚ್ ಸೋತಿದ್ದೀವಿ, ಪರವಾಗಿಲ್ಲ. ಎಲ್ಲ ಸಲಿನೂ ಸಂಪ್ರದಾಯದಂತೆ ಫಸ್ಟ್ ಮ್ಯಾಚು ದೇವ್ರಿಗೆ ಬಿಟ್ಟಿದ್ದೀವಿ. ಸೆಕೆಂಡ್ ಮ್ಯಾಚು ಅಭಿಮಾನಿ ದೇವ್ರಿಗಳಿಗೆ ಪಕ್ಕ ಮನೋರಂಜನೆ ಕೊಟ್ಟೇ ಕೊಡ್ತಾರೆ. ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರೆ 200 ಸ್ಕೋರ್ ಪಕ್ಕ ಹೊಡೆದೇ ಹೊಡಿತಾರೆ. ನಮ್ಮ ಬಾಸ್ ಬೇರೆ ಹೇಳಿದ್ದಾರೆ, ಇದು RCBಯ ಹೊಸ ಅಧ್ಯಾಯ ಅಂದ್ಬಿಟ್ಟು. ಅದು ಅನ್ಬಾಕ್ಸ್ ಇವೆಂಟಲ್ಲಿ ಪಕ್ಕ RCBದೆ ಮ್ಯಾಮ್ ಮ್ಯಾಚು.
ಸರ್, ಅದು ಬೆಂಗಳೂರಲ್ಲೇ ನಡೀತಿದೆ
ಬೆಂಗಳೂರಲ್ಲಿ ನಡೀತಿದೆ, ನೋಡಿದಿರಲ್ಲ. ಇನ್ನೂ ಮ್ಯಾಚ್ ಇರೋದು ನಾಳೆ, ಬಟ್ ಫ್ಯಾನ್ಸ್ ಎಲ್ಲ ಆಲ್ರೆಡಿ ಕ್ರೌಡು ಜಾಸ್ತಿ ಆಗ್ತಾನೆ ಇದೆ. ಪರವಾಗಿಲ್ಲ, ನಮಗೂ ಇನ್ನೂ ಟಿಕೆಟ್ ಸಿಕ್ಕಿಲ್ಲ, ಅದ್ರ ಬಗ್ಗೆ ಬೇಜಾರಾಗಿದೆ. ಟಿಕೆಟ್ ಸಿಗ್ಬೋದು ಅಂತ ಕಾಯ್ತಾ ಇದ್ದೀವಿ, ಬಟ್ ನೋಡೋಣ ಮ್ಯಾಮ್. RCBದೆ ಮಾತ್ರ ಕಪ್ ಈ ಸಲ ಪಕ್ಕಾ RCBದೆ. ಫಸ್ಟ್ ಮ್ಯಾಚ್ ಸೋತಿದ್ದೀವಿ, ಇನ್ನು ಯಾವ ಮ್ಯಾಚು ಸೋಲಲ್ಲ. ಬೆಂಗಳೂರಲ್ಲಿ 3 ಮ್ಯಾಚ್ ಇದೆ, 3 ಮ್ಯಾಚು RCBದೇನೆ.
ಫುಲ್ಲು ಜೋಶಾಗಿದ್ದೀರಾ?
ಪಕ್ಕ. ಪ್ರತಿ ವರ್ಷವೂ ಜೋಶಾಗೆ ಇರ್ತೀವಿ, ಸೋಲಿ ಗೆಲ್ಲಿ RCB fans for ever.
Okay, ನಿಮ್ಮ ಹೆಸರು?
Harsha Kumar ಅಂತ.
Okay, thank you. ನೋಡಿದ್ರಲ್ಲ, RCB ಗೆದ್ದೇ ಗೆಲ್ಲುತ್ತೆ. ಏನು ಬೆಂಗಳೂರಲ್ಲಿ 3 ಮ್ಯಾಚ್ ಇದೆ, 3 ಮ್ಯಾಚನ್ನು RCB win ಆಗೋದಂತ ಹೇಳ್ತಾ ಇದ್ದಾರೆ. ಅಭಿಮಾನಿಗಳು ನಾಳೆ ಇರುವ ಮ್ಯಾಚ್ಗೆ ಇವತ್ತಿಂದನೇ ಕ್ರೀಡಾಂಗಣ ಸುತ್ತರಿತಾ ಇದ್ದಾರೆ ಅಂತಲೇ ಹೇಳ್ಬೋದು. ಟಿಕೆಟಿಗಾಗಿರ್ಬೋದು, ಕ್ರೀಡಾಪಟುಗಳನ್ನ ನೋಡೋದಕ್ಕಾಗಿರ್ಬೋದು, ಒಟ್ಟಿನಲ್ಲಿ ಒಂದು ಕ್ರೀಡಾಂಗಣ ಸುತ್ತ ಇವಾಗಲೇ ಎಲ್ಲ ಜನಸಾಗರ ತುಂಬಿ ತುಳುಕ್ತಾ ಇದೆ ಅಂತಲೇ ಹೇಳ್ಬೋದು. ಮತ್ತೊಂದು ಕಡೆ ಕ್ರೀಡಾಂಗಣಕ್ಕೆ ಯಾವುದೇ ನೀರಿನ ತೊಂದರೆ ಆಗದ ರೀತಿಯಲ್ಲಿ BWSSB ಕಡೆಯಿಂದ ನೀರನ್ನು ಪೂರೈಕೆ ಮಾಡಲಾಗಿದೆ. ಅಂದರೆ ನಾಳೆ ಈ ಸಿಲಿಕಾನ್ ಸಿಟಿಯಲ್ಲಿ ಮಳೆ ಕಡಿಮೆ ಇರುವುದರಿಂದ ನೀರಿನ ಪೂರೈಕೆ ಅಂದರೆ ವಾಟರ್ ಪ್ರಾಬ್ಲಮ್ ಆಗ್ತಾ ಇದೆ. ಒಂದು ವಾಟರ್ ಪ್ರಾಬ್ಲಮ್ RCB match ನಡೆಯುವಾಗ ಆಗಬಾರ್ದು ಅಂತ ಸಹ ನೀರಿನ ಪೂರೈಕೆ ಆಗ್ತಾ ಇದೆ ಅಂತಲೂ ಹೇಳ್ಬೋದು. ಒಟ್ಟಿನಲ್ಲಿ ತುಂಬ ಜೋಶಿಂದನೇ ಇದ್ದಾರೆ ಅಂತಲೂ ಸಹ ಹೇಳ್ಬೋದು. ಕರ್ನಾಟಕ ರಾಜ್ಯದಲ್ಲಿ ನಾಳೆ RCB ಗೆದ್ದೇ ಗೆಲ್ಲುತ್ತೆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಈ ವರ್ಷ ಗೆದ್ದೇ ಗೆಲ್ಲುತ್ತೆ, ಈ ವರ್ಷ ನಮ್ಮದೇ ಕಪ್ಪು ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಹಾಗಾದರೆ ಕಾದು ನೋಡೋಣ ಏನಾಗುತ್ತೆ ಎಂಬುದನ್ನು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಬಿಂದು ಬಸಮ್ಮ, BTV news, Bengaluru.